ಆ ಬಜೆಟ್ ನ ಎಲ್ಲಿ ಖರ್ಚು ಮಾಡ್ಬೇಕು ಅಂತ ಮಾಡಿಸುವಂತ ನಾಲೆಜ್ ಇಲ್ವಾ ನನಗೆ? 14,000 ರುಪೀಸ್ ನಾನ್ ಹೆಂಗ್ ಖರ್ಚು ಮಾಡಿಸ್ಬೇಕು ಅಂತ ನನ್ಗೆ ಬುದ್ಧಿ ಇಲ್ವಾ ಸರ್? ನನ್ ಜವಾಬ್ದಾರಿ ಅದು, ನಾನ್ ಟೇಕ್ ಕೇರ್ ಮಾಡ್ಬೇಕು ನಿಮ್ಗೆ. ಅದಕ್ಕೆ ನಾನು ಎಲ್ಲ ಲೈವ್ ಹೋಗ್ತಾ ಇರೋದು ಎಲ್ಲಾನು. ನೀವೇ ಹೇಳಿದ್ರಿ ನಿಮ್ ಪೇರೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ರೆ. ಇಷ್ಟೆಲ್ಲ ಮಾತಾಡಕ್ಕೆ ಏನ್ ಕಾರಣ? ಇನ್ಸ್ಟಿಟ್ಯೂಟ್ ತಾನೆ, ಕಲಿತಾ ಇದ್ದೀರಾ ತಾನೆ? ನಿಮ್ ಕನ್ಕ್ಲೂಷನ್ ಹೇಳಿ. ನಿಮ್ಗೆ ಏನಕ್ಕೆ ಹೇಳಿಲ್ಲ ಅನ್ನೋದು ನೀವು ತಾಳ್ಮೆಯಿಂದ ಇರ್ಬೇಕಾಗಿತ್ತು ಹೇಳ್ತಿದ್ದೆ. ನಿಮ್ಗೆ ಇಂಡಿವಿಜುವಲ್ ಆಗಿ ಮಾತಾಡಿ, ಗ್ರೂಪಿಸಮ್ ಬೇಡ.
ಇಲ್ಲ ಸರ್, ನಂದು ಫೈನಲ್ ಕನ್ಕ್ಲೂಷನ್ ಏನಂದ್ರೆ ಮಾರ್ಕೆಟಿಂಗ್ ಬೇಡ
ನಾನ್ ಕೇಳ್ತಾ ಇರೋದು ಒಂದ್ ಕ್ವಶನ್ ಏನು, ಇವಾಗ ನಿಮ್ಗೆ ತಾಳ್ಮೆಯಿಂದಿದ್ರೆ ನಾನು ಹೇಳ್ತಾ ಇದ್ದೆ, ನನ್ನ ಆನ್ಸರ್ ಕರೆಕ್ಟಾ? ನಿಮ್ಗೆ ಕನೆಕ್ಟ್ ಆಯ್ತಾ? ಹಾ, ಕನೆಕ್ಟ್ ಆಗಿದೆ. ಇವ್ರು ತಾಳ್ಮೆಯಿಂದ ಇದ್ದಿದ್ರೆ ನಾನು ಇವ್ರಿಗೆ ಹೇಳ್ತಿದ್ದೆ, ಇವ್ರು ಕನೆಕ್ಟ್ ಆಗಿದೆ ಸ್ನೇಹಿತರೆ.
ಸರ್. ತಾಳ್ಮೆಯಿಂದ 5 ಗಂಟೆ ತನಕ ಇಲ್ಲಿ ತನಕ ಕೂತಿದ್ದು ಹೇಳೇ ಇಲ್ಲ ಸರ್ ಅದು.
ಇರ್ಬೇಕು, ಬಿಸ್ನೆಸ್ ಮಾಡಕ್ ಬಂದಿದ್ದೀರಾ ಸರ್. ಒಂದೇ ದಿನಕ್ಕೆ ಮಾಡಿ ಏನ್ ಚಿತ್ರಾನ್ನ ಮಾಡಕ್ಕೂ ಟೈಮ್ ಬೇಕು ಸರ್. ಒಂದೇ ದಿನಕ್ಕೆ ನಾನು ವೆಡ್ಡಿಂಗು ಬುಕ್ ಮಾಡ್ಬಿಟ್ಟೆ, ತಾಲಿ ಕಟ್ಬಿಡಿ ಎಲ್ಲ ಹೇಳಕ್ಕಾಗತ್ತಾ? ನಾನ್ ರೆಡಿ ಇದ್ರು ಗಂಡು ಹೆಣ್ಣು ಮನೆಯವ್ರು ರೆಡಿ ಇರಲ್ಲ, ಲೇಟ್ ಆಗಿ ಬರ್ತಾರೆ. ಅವಾಗ ಏನ್ ಮಾಡ್ತೀರಾ? ಇದೆಲ್ಲ ಇನ್ಕ್ಲೂಡ್, ಇದನ್ನು ಹೇಳ್ಕೊಡಕ್ಕೇನೆ ನಾನು ಇಟ್ಕೊಂಡಿದ್ದೀನಿ. ನೀವು ತಾಳ್ಮೆ ಇಲ್ಲ, ಅರ್ಜೆಂಟ್ ಮಾಡಿದ್ರಿ. ಇಷ್ಟೇ ಎಲ್ಲ ಹೇಳ್ತಾ ಇದ್ದೀನಿ, ರಾ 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 ಅಂತ ಇದ್ದೀನಿ, ಎಲ್ಲ ಲೈವ್ ಬರ್ತಾ ಇದೀವಿ. ಇದನ್ನ ಹೆಂಗೆ ಬಿಸ್ನೆಸ್ ಮಾಡ್ಬೇಕು, ಅವ್ರನ್ನ ಹೆಂಗೆ ಕನೆಕ್ಟ್ ಮಾಡ್ಕೋಬೇಕು, ಅವ್ರಿಗೆ ಹೆಂಗೆ ಇಷ್ಟೇ ಬಜೆಟ್ ಅಲ್ಲಿ ಮಾಡಿಸ್ಬೇಕು, ಆ ಬಜೆಟ್ ನ ಉಳಿಸಿರೋದು ನಾವಿಬ್ರು ಮಾತಾಡ್ಕೊಂಡು ಆ ಬಜೆಟ್ ನ ಎಲ್ಲಿ ಖರ್ಚು ಮಾಡ್ಬೇಕು ಅಂತ ಮಾಡಿಸುವಂತ ನಾಲೆಜ್ ಇಲ್ವಾ ನನಗೆ?